ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪ್ರಗತಿಪರ ಕೃಷಿಕರು, ಸಜ್ಜನ ರಾಜಕಾರಣಿಗಳು ಆದ ಶ್ರೀಯುತ ಅಬ್ದುಲ್ ಸುಬಾನ್ ಸಾಬ್ರವರು ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕೃಷಿ ಇಲಾಖೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆತ್ಮ ಯೋಜನೆಯಿಂದ ಈ ಪ್ರಶಸ್ತಿ ನೀಡಲಾಗಿದ್ದು, ಸಮಗ್ರ ನೀರು ನಿರ್ವಹಣೆ ಮತ್ತು ತೋಟಗಾರಿಕೆ ಕ್ಷೇತ್ರದಲ್ಲಿ ಸಾಧಿಸಿದ ಪ್ರಗತಿಯನ್ನು ಪರಿಗಣಿಸಿ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಚಿತ್ರದುರ್ಗ ನಗರದಲ್ಲಿ ಕೃಷಿ ಇಲಾಖೆಯಿಂದ ಆಯೋಜಿಸಲಾಗಿದ್ದ ರೈತ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಅಬ್ದುಲ್ ಸುಬಾನ್ ಸಾಬ್ ರವರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಸುಬಾನ್ ಸಾಬ್ ರವರು ಸಕ್ರಿಯ ರಾಜಕಾರಣದ ಜೊತೆಗೆ ಕೃಷಿ ಚಟುವಟಿಕೆಯಲ್ಲೂ ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೃಷಿಯಲ್ಲಿ ಆಧುನಿಕ ಪದ್ಧತಿಗಳು ಮತ್ತು ಸಾವಯವ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಭೂಮಿ ತಾಯಿಯನ್ನು ನಂಬಿ ಬದುಕುತ್ತಿರುವ ಇವರು ಯಾವುದೇ ಕಲ್ಮಶವಿಲ್ಲದ ಮೇರು ವ್ಯಕ್ತಿಯಾಗಿ ಮೊಳಕಾಲ್ಮುರು ತಾಲೂಕಿನಲ್ಲಿ ಗುರುತಿಸಿಕೊಂಡಿದ್ದಾರೆ. ಶಾಸಕ ಎನ್ ವೈ ಗೋಪಾಲಕೃಷ್ಣರವರ ಆತ್ಮೀಯ ಒಡನಾಡಿಗಳಾಗಿರುವ ಇವರು ರಾಜಕೀಯದಲ್ಲಿ ತನ್ನದೇ ಆದ ಪಾರುಪತ್ಯ ಹೊಂದಿದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಹಲವು ಮೈಲುಗಲ್ಲನ್ನು ಸಾಧಿಸಿದ್ದಾರೆ. ಸದಾ ಬಡವರ ಮತ್ತು ಶೋಷಿತರ ಧ್ವನಿಯಾಗಿರುವ ಅಬ್ದುಲ್ ಸುಬಾನ್ ಸಾಬ್ ರವರು ಕಷ್ಟದಲ್ಲಿರುವ ಜನತೆಗೆ ಹೆಗಲಾಗಿ ನಿಲ್ಲುವ ವ್ಯಕ್ತಿ. ಇಂತಹ ವ್ಯಕ್ತಿಗೆ ಈ ವರ್ಷದ ಜಿಲ್ಲಾ ಮಟ್ಟದ ಶ್ರೇಷ್ಠ ಪ್ರಶಸ್ತಿ ಸಿಕ್ಕಿರುವುದು ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರವಾಗಿದೆ.
ಯರ್ಜೇನಹಳ್ಳಿ ಗ್ರಾಮದಲ್ಲಿ ನಾನು ಸುಮಾರು ಹದಿನೇಳುವರೆ ಎಕರೆ ಜಮೀನು ಹೊಂದಿದ್ದು, ಅದು ಸದಾ ಒಂಥರ ಬರಗಾಲದ ಪ್ರದೇಶದಲ್ಲಿ ಯಾವ ಥರ ಒಂದು ಡ್ರೈಲ್ಯಾಂಡ್ ಇರ್ತದೋ ಆ ಥರ ಡ್ರೈಲ್ಯಾಂಡ್ ಪ್ರದೇಶ ಆಗಿತ್ತು. ಅದರಲ್ಲಿ ನಮಗೆ ನೀರಿನ ಸೌಲಭ್ಯವೂ ಇದ್ದಿಲ್ಲ. ಒಂದು ಬಾವಿ ಇತ್ತು ಹಿಂದಿನ ಕಾಲದಿಂದ. ಆ ಬಾವಿಯಲ್ಲಿ ಸುಮಾರು ಒಂದು ಮೂರಡಿ ನೀರಿನ ಅನುಕೂಲ ಇತ್ತು. ಏನಾದರೂ ಮಾಡಬೇಕಲ್ಲ, ಈಗ ಈ ಸಮಯ ಬಂದಾಗ ಇದು ಯಾವ ಥರ ಬೀಳಿದ್ರೆ ಏನಾಗುತ್ತೆ, ರೋಡ್ ಸೈಡ್ ಪ್ರಾಪರ್ಟಿ ಇದು ಡೆವಲಪ್ಮೆಂಟ್ ಮಾಡಬೇಕೆಂಬ ಉದ್ದೇಶದಿಂದ ನಾವು ತೋಟಗಾರಿಕೆ ಮಾಡ್ಕೋಬೇಕಂತ ಒಂದು ಆಸೆ ಇಟ್ಕೊಂಡು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ತೋಟಗಾರಿಕೆ ಪ್ರಾರಂಭ ಮಾಡಿದ್ವಿ. ಗ್ರಾಮಾಂತರ ಪ್ರದೇಶಕ್ಕಿಂತ ಅನೇಕ ಹಿರಿಯರ ಸಲಹೆ ತೊಗೊಂಡೆ ಮತ್ತು ಕೃಷಿ ಅಧಿಕಾರಿಗಳು, ತೋಟಗಾರಿಕೆ ಅಧಿಕಾರಿಗಳ ಅದೇ ಸಲಹೆ ತೊಗೊಂಡು ಅದನ್ನು ನಾನು ಸಪೋಟ ಮತ್ತು ಮ್ಯಾಂಗೋ ಹಾಕಿದ್ವಿ. ಸಪೋಟನೂ ಬಂತು, ಮ್ಯಾಂಗೋನೂ ಬಂತು. ಅದರಿಂದ ಏನಾಯಿತು, ಬ ನೀರು ಕೃಷಿ ತೋಟಗಾರಿಕೆ ಇಲಾಖೆಗೆ ಬಂದು ನೀರು ಭಾಳ ಉಪ್ಪಿನಾಂಶ ಇದೆ, ಈ ನೀರು ತೋಟಗಾರಿಕೆ ಅಕ್ಸೆಪ್ಟ್ ಆಗೋದಿಲ್ಲ, ಗಿಡ ಫೇಲ್ ಆಗ್ತವೆ, ನೀವು ಏನಾದರೂ ಮಾಡಿ ಒಂದು ಬೋರ್ ಹಾಕ್ಸಿದೆ ಅಂತ ಹೇಳಿದರು. ನಾನು ಬೋರ್ ಸಹ ಹಾಕ್ಸಿದೆ, ಒಳ್ಳೆ ನೀರು ಸಿಕ್ತು. ಒಂದು ನೂರು ಗಿಡ ಹಳೆಯ ಹುಣಸೆ ಮರ ಇದ್ದಾವೆ. ಅದ್ರ ಜೊತೆ ಇನ್ನೊಂದು ನೂರು ಒಂದು ಟ್ಯಾಮರಿನ್ ಬ್ಲಾಕ್ ಅಂತ ಹೇಳಿ ಬರೀ ಹುಣಸೆ ಮರದೇ ಬ್ಲಾಕ್ ಅಂತ ಅದನ್ನು ಮಾಡ್ಕೊಂಡ್ಬಿಟ್ಟು ಅದನ್ನು ಹಾಕಿದ್ವಿ. ಈ ಥರ ಆಗಿ ಈಗ ನಮಗೊಂದು ಸ್ವಲ್ಪ ನೆಮ್ಮದಿ ಇದೆ. ಯಾಕೆ ಈ ಥರ ಮಾಡೋಕ್ಕೆ ಕಾರಣ ಏನಂದರೆ, ಮುಂದೆ ನೀರು ಒಂದು ಪಕ್ಷಕ್ಕೆ ಫೇಲ್ ಆದರೆ ಈ ಫಾರೆಸ್ಟ್ ಗಿಡಗಳಾದರೂ ಬೆಳೀತಾವಲ್ಲ, ಅದಕ್ಕೇನು ಅಷ್ಟು ನೀರು ಬೇಕಾಗಿಲ್ಲ ಅಂಥೇಳಿ ನಾನು ಸೋಷಿಯಲ್ ಮೀಡಿಯಾದಿಂದ ಮತ್ತು ಅಲ್ಲಿ ಇಲ್ಲಿ ಪತ್ರಿಕಾ ವರದಿಗಳಿಂದ, ರೈತರ ಸಹಾಯದಿಂದ ಮತ್ತು ಕೃಷಿ ಅಧಿಕಾರಿಗಳಿಂದ ಪಡ್ಕೊಂಡು ಒಂದು ಏನೋ ನೆಮ್ಮದಿ ಪಡ್ಕೊಂಡು ಇದು ಸಾಧನೆ ಮಾಡಿ ಹದಿನೈದು ವರ್ಷದಿಂದ ಆದಾಯ ಇದ್ದರೂ ಸಹ ಇದು ಮಾಡಿದ್ದನ್ನು ನಮ್ಮ ಕೃಷಿ ಅಧಿಕಾರಿಗಳು ಮತ್ತು ತೋಟಗಾರಿಕೆ ಅಧಿಕಾರಿಗಳು, ಫಾರೆಸ್ಟ್ ಅಧಿಕಾರಿಗಳು ಗಮನಿಸಿಬಿಟ್ಟು ಇದು ಭಾಳ ಒಳ್ಳೆಯದು, ಶ್ರಮಪಟ್ಟು ಈ ತೋಟ ಬೆಳೆಸಿದ್ದಾರೆ. ರೋಡ್ ಸೈಡು ಭಾಳ ಒಂದು ಸಮೃದ್ಧಿಯಾಗಿದೆ, ಸಮಗ್ರ ಕೃಷಿ ಪ್ರಶಸ್ತಿ ಯಾಕೆ ಕೊಡಬಾರ್ದು? ಅವರು ವಾಲಂಟಿಯರ್ ಸ್ವಇಚ್ಛೆಯಿಂದ ಅವರೇ ಡಿಸೈಡ್ ಮಾಡಿ ಇನ್ಸ್ಪೆಕ್ಷನ್ಸ್ ಮಾಡಿ ಪ್ರತಿಯೊಂದು ಗಿಡವನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು ಇದು ಅರ್ಹತೆ ಇದೆ, ನಾವು ಕೊಡ್ಬೋದು ಎಂಬ ತೀರ್ಮಾನಕ್ಕೆ ಬಂದು ಈಗ ಇಪ್ಪತ್ತ್ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರೈತರ ದಿನಾಚರಣೆ ಇರೋದ್ರಿಂದ ಅವರು ಯಾಕೆ ಸುಭಾಷ್ ಸಾಹೇಬ್ ಕೊಡಬಾರ್ದು, ಅವರೇ ಸ್ವಇಚ್ಛೆಯಿಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮಾಡಿದ್ದಕ್ಕೆ ಮಾಡಿ ನನಗೆ ಪ್ರಶಸ್ತಿ ಲಭಿದೆ. ಅದರಿಂದ ನಮ್ಮ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅಲ್ಲದೆ ಬಂದಿರತಕ್ಕಂಥ ರೈತ ಮುಖಂಡರು ನಮ್ಮ ರೈತರ ಅನೇಕ ಸಮಸ್ಯೆಗಳು ಸಹ ಅವತ್ತು ಕಾರ್ಯಕ್ರಮದ ಮುಖಾಂತರ ಜನಗಳಿಗೆ ತಿಳಿ ಹೇಳಿದ್ದಾರೆ. ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರರಿಗೆ ನಾನು ಈ ಮೂಲಕ ಒಂದು ಮೆಸೇಜ್ ಕೊಡೋದೇನೆಂದರೆ, ನಾನು ನೀವೆಲ್ಲ ನಾನು ಭಾಳ ಸೌಜನ್ಯತೆ ಮತ್ತು ಒಳ್ಳೆಯ ವ್ಯಕ್ತಿ ಅಂತ ಹೇಳಿ ಗುಣಗಾನ ಮಾಡ್ತಾ ಇರೋದು ಹಿನ್ನೆಲೆ ಏನಂದರೆ, ನಮಗೆ ಎನ್ ವೈ ಫ್ಯಾಮಿಲಿಯಿಂದ ನಮಗೆ ಭಾಳ ತುಂಬ ಸಹಕಾರ ಸಿಕ್ಕಿದೆ. ಆಮೇಲೆ ನಮ್ಮ ಶಾಸಕರ ಸಹಾಯದಿಂದ ಯಾವಾಗಲೂ ನಮ್ಮ ಕಷ್ಟದಲ್ಲಿ ಉತ್ತೇಜನವಾಗಿ ಉತ್ತೇಜನ ಕೊಡ್ತಾ ಇದ್ದಿದ್ದೆ ಅವ್ರ ಕಡೆಯಿಂದ ಸಹ ನಾನು ಒಂದು ಧೈರ್ಯವಾಗಿ ಇವತ್ತು ನನ್ನ ಜೊತೆಗೆ ಬೆನ್ನೆಲುಬಿಗೆ ಎನ್ ವೈ ಗೋಪಾಲಕೃಷ್ಣ ಇದ್ದಾರೆ, ಎನ್ ವೈ ಹನುಮಂತಪ್ಪನವರ ಕುಟುಂಬದವರಿದ್ದಾರೆ, ನಮ್ಮ ಜಡ್ಜ್ ಸಾಹೇಬ್ ಇದ್ದಾರೆ ಎಂಬ ಒಂದು ಏನು ಅವ್ರು ನಮಗೆ ಬೆನ್ನಿಗೆ ನಿಂತಿದ್ದಾರೆ ಎಂಬ ಒಂದು ಶಕ್ತಿಯಿಂದ ಇಟ್ಕೊಂಡು ನಾನು ಇಷ್ಟು ಸ್ಟ್ರಗಲ್ ಪಟ್ಟು ಸಾಧನೆ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಸಹ ನಾನು ನಮ್ಮ ಜೀವನದಲ್ಲಿ ಅನೇಕ ರೀತಿಯಿಂದ ಸಹಕಾರ ಕೊಟ್ಟಿದ್ದಕ್ಕೆ ನಾನು ನಿಮ್ಮ ಮುಖಾಂತರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ನಮಗೆ ಅಧಿಕಾರಿಗಳು ಸಹ ಯಾವಾಗ ಬಂದರೂ ನಮ್ಮ ತೋಟಕ್ಕೆ ಭೇಟಿ ಇಟ್ಬಿಟ್ಟು ಡೆವಲಪ್ಮೆಂಟಿಗೆ ಏನೇನು ಸಹಕಾರ ಕೊಡಬೇಕು ಅವರು ಸಹ ಕೊಟ್ಟಿದ್ದಾರೆ, ಕೃಷಿ ಅಧಿಕಾರಿಗಳು ಸಹ ಕೊಟ್ಟಿದ್ದಾರೆ. ಈ ಥರ ನಾನು ಅವರಿಗೆ ನಿಮ್ಮ ಮುಖಾಂತರ ಅವರಿಗೆ ನಾನು ಅಭಿನಂದನೆ ಸಲ್ಲಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ನೀನು ಇನ್ನೊಂದೇನೆಂದರೆ, ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನೇ ರೈತರ ದಿನಾಚರಣೆಯನ್ನು ಆಚರಿಸೋದಕ್ಕೆ ಭಾಳ, ಯಾಕಂದರೆ ಅವರು ಸಹ ರೈತರ ಹೋರಾಟಕ್ಕೋಸ್ಕರ ಅವತ್ತಿನ ದಿವಸ ಪ್ರಧಾನಮಂತ್ರಿಯಾಗಿ ಕೇವಲ ಆರು ತಿಂಗಳಲ್ಲೇ ಇಷ್ಟೆಲ್ಲ ದೋಷ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆ ಲಾಭ ಇವತ್ತು ನಮಗೂ ಸಹ ಸಿಕ್ಕಿದೆ ಅಂತ ಹೇಳಿ ಈ ಮೂಲಕ ತಮಗೆ ತಿಳಿಸೋಕೆ ಇಷ್ಟಪಡ್ತೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.